ಆವಾಗ ರೋಡಲ್ಲಿ ಕಂಡಂಥ ಆರ್ಟಿಸ್ಟ್ ಪ್ರತಿಭೆ ನೋಡಿ, ಇಲ್ಲಿ ತುಂಬಾ ಮಾಡಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ, ಏನು ಸಖತ್ತಾಗಿ ಮಾಡಿಟ್ಟಿದ್ದಾರೆ ಇಲ್ಲಿ. ಸೊ ಅವ್ರು ಇವಾಗ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಡ್ರಾ ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ಎಷ್ಟು ಅದ್ಭುತವಾಗಿ ಈ ಡ್ರಾನ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಆ ರೆಫರೆನ್ಸ್ ತಗೊಂಡು ಆ ಮರನ ಅವ್ರು ಡ್ರಾ ಮಾಡ್ತಿದ್ದಾರೆ. ಬನ್ನಿ ಅವ್ರ ಹತ್ರನೇ ಕೇಳೋಣ. ಸರ್ ಇಟ್ಕೊಳ್ಳಿ ಹಂಗೆ ಮಾತಾಡಿ. ಸೊ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಲೋಕೇಶ್ ಅಂತ.
ಹ್ಞೂ
ನಾನು ಆ್ಯಕ್ಚುಲಿ ಬೇಸಿಕಲಿ ನಾನು ತುಮಕೂರೇ.
ಹ್ಞೂ
ನಾನು ಪ್ರೊಫೆಷ್ನಲಿ ಲೆಕ್ಚರರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಬ್ಯಾಂಗ್ಳೂರಲ್ಲಿ.
ಓಕೆ.
ಸೊ ನನಗೆ ಟೆನ್ ಡೇಸ್ ವೆಕೇಷನ್ ಇರೋ ಇರೋದ್ರಿಂದ ನಾನು ಇಲ್ಲೇ ತುಮಕೂರಲ್ಲೇ ನಮ್ಮ ಸ್ನೇಹಿತರ ಜೊತೆ ಮತ್ತು ನನ್ನ ಜೂನಿಯರ್ಸ್ ಜೊತೆ ಎಲ್ಲ ವರ್ಕ್ಶಾಪು ಈ ಥರದ್ದು ಆರ್ಟ್ ಕ್ಯಾಂಪ್ಸು ಇದೆಲ್ಲ ಮಾಡ್ತಾಯಿದ್ವಿ.
ಹ್ಞೂ
ರೀಸೆಂಟಾಗಿ ಅಟವಿ ಮಠದಲ್ಲಿ ಕೂಡ ಮಾಡಿದ್ವಿ.
ಹಾಂ,
ಇವತ್ತು ಹೊಸ ವರ್ಷ ಆದ್ದರಿಂದ ಎಲ್ಲರೂ ಬೇರೆ ರೀತಿ ಎಂಜಾಯ್ ಮಾಡ್ತಾರೆ. ಸೊ ನಾವು ನಮ್ಮ ಒಂದು ಏನು ಪ್ರೊಫೆಷನಲಿಸಮ್ ಇಟ್ಕೊಂಡು ಒಂದು ಹಾಂ ಇದನ್ನೇ ಒಂದು ಇನ್ಸ್ಪೈರ್ ಆಗ ಏಕೆ ಅಂದರೆ ಅದೇ ಪ್ರೊಫೆಷನಲ್ ಲೆವೆಲ್ ಅದೇ ಒಂದು ವೃತ್ತಿ ಜೀವನ ಮಾಡ್ತಾ ಇರೋದ್ರಿಂದ ನಾವು ಇವತ್ತು ಮೊದಲ ದಿನ ಆಗಿರೋದ್ರಿಂದ ಇವತ್ತು ಸ್ಟಾರ್ಟ್ ಮಾಡಿದ್ರೆ ಸೊ ಪ್ರತಿದಿನ ನಮಗೆ ಸಮಯಾವಕಾಶ ಸಿಕ್ಕಾಗೆಲ್ಲ ಈ ಒಂದು ಮಾಡ್ತಾ ಇರೋಣ ಅನ್ನೋ ಒಂದು ಒಂದು ಭಾವನೆ ಹಾಂ ಇಟ್ಕೊಂಡು ಸೊ ಇಲ್ಲೊಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ ಬಂದ್ವಿ.
ಒಂದು ವಿಭಿನ್ನ ರೀತಿಲಿ ಒಂದು ಅಭಿರುಚಿ. ಹಾಂ,
ಸೊ ಇಲ್ಲೇ ಸ್ಪಾಟ್ ನೋಡಿಕೊಂಡು ಲ್ಯಾಂಡ್ಸ್ಕೇಪ್ ಮಾಡ್ತಾ ಇದ್ವಿ.
ಓಕೆ. ಸೊ ಇದು ಎಷ್ಟನೇ ಪಿಕ್ ಸರ್ ಇದು ಡ್ರಾ ಮಾಡ್ತಿರೋದು?
ಇದು ಮೂರನೇದು ನನಗೆ.
ಇದು ಮೂರನೇದು.
ಆ್ಯಕ್ಚುಲಿ ನಾನು ಒಂದು ಒಂದು ವರ್ಕ್ ಒಂದು ಸ್ಪಾಟಲ್ಲಿ ಕೂತ್ಕೊಂಡ್ರೆ ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆ ಗಂಟೆಲಿ ಒಂದು ಆರ್ಟ್ ವರ್ಕ್ ಮುಗಿಸ್ತೀನಿ. ಸೊ ಇದು ಇವಾಗ ಮೂರನೇ ವರ್ಕ್ ಆ್ಯಕ್ಚುಲಿ.
ಸೊ ಇದನ್ನೇನಾದರೂ ನೀವು ಕ್ಲಾಸಸ್ ಏನಾದರೂ ತೊಗೊಂಡು ಇದು ಮಾಡ್ತೀರಾ ಯಾರಾದರೂ ಇವಾಗ?
ಇಲ್ಲ, ಈ ವರ್ಕ್ಸ್ ಎಲ್ಲ ನಮ್ಮದು ಬಂದು ಎಲ್ಲ ಒಂದು ಎಕ್ಸಿಬಿಷನ್ಸು ಅದೆಲ್ಲ ಮಾಡ್ತೀವಿ.
ಹ್ಞೂ
ನ್ಯಾಷನಲ್ ಲೆವೆಲ್ಲು ಮತ್ತು ಸಿ ಕೆ ಪಿ ಚಿತ್ರಕಲಾ ಪರಿಷತ್ ಅಂತ ಇದೆ ನಮ್ಮ ಬ್ಯಾಂಗ್ಳೂರಲ್ಲಿ.
ಓಕೆ.
ಅದು ಒಂದು ಸ್ವಲ್ಪ ತುಂಬ ಫೇಮಸ್ ಆರ್ಟ್ ಕಾಲೇಜು. ಅಲ್ಲಿ ಗ್ಯಾಲರಿಲಿ ಎಕ್ಸಿಬಿಷನ್ ಮಾಡ್ತೀವಿ. ಮತ್ತು ಏನಾದರೂ art competition national international ಲೆವೆಲೆಲ್ಲ ಇದ್ದರೆ ಅಲ್ಲಿಗೆ ಕಾಂಪೀಟ್ ಮಾಡೋದಕ್ಕೆ ವರ್ಕ್ನ ಅಪ್ಲೈ ಮಾಡ್ತೀವಿ.
ಹಾಂ, ಓಕೆ.
ಸೊ ನಂದು ರೀಸೆಂಟಾಗಿ ಕೂಡ ನನ್ನ ವರ್ಕ್ಸು ಇಟಲಿ, ಸ್ಪೇನಲ್ಲೆಲ್ಲ ಎಕ್ಸಿಬಿಷನ್ ಆಗಿದೆ.
ಹಾಂ,
ಇಂಟರ್ನ್ಯಾಷನಲ್ ಅವಾರ್ಡ್ ಕೂಡ ಆಗಿದೆ ಲಾಸ್ಟ್ ಇಯರು.
ಓಕೆ.
ಸೊ ಈ ಥರ ಕಾಂಟೆಸ್ಟ್ಗಳು ಕೂಡ ಅಪ್ಲೈ ಮಾಡ್ತಾ ಇರ್ತೀವಿ. ಮತ್ತು ಕ್ಲಾಸಸ್ಸು, ಪ್ರೊಫೆಷನಲ್ ವರ್ಕ್ಶಾಪ್ ಕೂಡ ಕಂಡಕ್ಟ್ ಮಾಡ್ತೀವಿ ಲರ್ನರ್ಸ್ಗೆ, ಮತ್ತು ಬೇಸಿಕ್ ಯಾರಾದರೂ ಬರೋರಿಗೆ, ಮತ್ತು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಈ ಥರದ್ದೆಲ್ಲ ಅವ್ರಿಗೆ ಸ್ವಲ್ಪ ಟೀಚ್ ಮಾಡ್ತೀವಿ.
ಕಂಡಕ್ಟ್ ಮಾಡ್ತೀರಾ? ಹಾಂ ಹಾಂ. ಸೊ ನಿಮ್ಮದೇ ಆದಂಥ ಯಾವುದಾದ್ರೂ ಪೇಜ್ ಇದೆಯಾ? ನಿಮ್ಮ ವರ್ಕ್ ಮಾಡಿರೋದನ್ನೆಲ್ಲ ನಾವು ನೋಡೋದಕ್ಕೆ?
ಹಾಂ, ನಾನು ಹಾಂ ನಂದು ಇನ್ಸ್ಟಾ ಇನ್ಸ್ಟಾ I D ಇದೆ, ಕೊಡ್ತೀನಿ.
Insta I D. Okay okay.
ಹಾಂ, ಇನ್ಸ್ಟಾದಲ್ಲಿ ಅಪ್ಡೇಟ್ ಮಾಡ್ತೀನಿ. ಅದಕ್ಕಿಂತ ಜಾಸ್ತಿ ನಾನು ಎಫ್ ಬಿನಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೆ.
ಹಾಂ
ಲಾಸ್ಟ್ ಟೂ ಇಯರ್ಸಿಂದ ಇನ್ಸ್ಟಾದಲ್ಲಿ ಅಪ್ಡೇಟ್ ಮಾಡ್ತೀನಿ.
ಹಾಂ
ಏನೇ ರಿಲೇಟೆಡ್ ಆರ್ಟ್ ಇವೆಂಟ್ಸ್ ಆಗಿರ್ಬೋದು, ನನ್ನ ವರ್ಕ್ಶಾಪ್ ಆಗಿರ್ಬೋದು, ಮತ್ತು ನಾನು ಕಾಲೇಜ್ ಬೇರೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಕೂಡ ವರ್ಕ್ಶಾಪ್ ಕೂಡ ಕೊಡ್ತೀನಿ.
ಹ್ಞೂ
ಸೊ ಅದು ಫೈನ್ ಆರ್ಟ್ ಕಾಲೇಜ್ಗೂ ಕೂಡ.
ಹ್ಞೂ
ಸೊ ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ತೀನಿ ಅದರಲ್ಲಿ. ನಾನು ಕೂಡ ನನಗೂ ಕೂಡ ಮೆಂಟರ್ಸ್ ಇದ್ದಾರೆ.
ಹಾಂ
ನಾವೇ ಇದು ಒಂದು ಆರ್ಟ್, it's like science.
ಹಾಂ
ಸೈನ್ಸ್ ಥರ. ಸೊ ಯಾವುದೇ ಒಂದು ನೆವರ್ ಎಂಡ್ ಅಂತ ಪ್ರೋಸೆಸ್ಸು. ನಾನು ಕೂಡ ನನಗೂ ಮೆಂಟರ್ ಇದ್ದಾರೆ, ಅವರು ಕೂಡ ನನ್ ಕೂಡ ಸಜೆಷನ್ ತಗೋತೀನಿ.
ಕಲಿತಾ ಇದ್ರೆ ಕಲಿತಾನೇ ಇರ್ಬೋದು ಯಾವುದೇ ಒಂದು ಫೀಲ್ಡಲ್ಲಾದರೂ.
<laughs> ಸೊ ಹೌದು ಹೌದು. ಸೊ ಆ ಥರ ಒಂದು ಲರ್ನಿಂಗ್ ಪ್ರೋಸೆಸ್ ಅಷ್ಟೇ, <laughs> ಒಂದು ಖುಷಿ. ಸೊ ನನ್ಗೆ ಇದು ಆಲ್ಮೋಸ್ಟ್ ಒಂದು ಟ್ವೆಂಟಿ ತ್ರೀ ಇಯರ್ಸ್.
ಹಾಂ, ಎಷ್ಟು ವರ್ಷದಿಂದ ನೀವು ಇದರಲ್ಲಿ? ಓಕೆ, ನೀವು ಬೇಸಿಕಲಿ ಲೆಕ್ಚರರು, ನಿಮ್ಮ ಹಾಬಿ ಬಂದು ಪೇಂಟಿಂಗು.
ಹಾಂ, ಹೌದು.
ಪೇಂಟಿಂಗ್ ಲೆಕ್ಚರರೇನಾ?
ಆ ಹೌದು.
ಓಕೆ, ಎಲ್ಲಿ ಬೆಂಗಳೂರಲ್ಲಿ?
ಬ್ಯಾಂಗ್ಳೂರ್ ಟ್ರೆಮಿಸ್ ಎಜುಕೇಶನ್ ಅಂತ ಹೇಳ್ಬಿಟ್ಟು.
ಹಾಂ
ಸೊ ಅಲ್ಲಿ ಕೇಂಬ್ರಿಡ್ಜು ಮತ್ತು ಸಿ ಬಿ ಎಸ್ ಸಿ ಮತ್ತು I B curriculum ಅಂತ ಇದೆ.
ಹಾಂ
ಸೊ ಅದರಲ್ಲಿ ಲೆವೆಂತ್ ಟ್ವೆಲ್ತ್ಗೆ ಟೀಚ್ ಮಾಡ್ತೇವೆ.
ಓಕೆ. ಸೊ ಎಷ್ಟು ಜನ ಬಂದಿದ್ದೀರಾ ಸರ್?
ನಾವು ಮೂರು ಜನ ಬಂದಿದ್ದೀವಿ, ಸುಮ್ಮನೆ ಫ್ರೆಂಡ್ಸ್ ಗ್ರೂಪು.
ಹಾಂ,
ರೀಸೆಂಟ್ ಲಾಸ್ಟ್ ವೀಕಲ್ಲಿ ಒಂದು ಒಂದು ಹದಿನೈದು ಜನ ನಾವು ವರ್ಕ್ಶಾಪ್ ಮಾಡಿದ್ವಿ.
ಓಕೆ.
ಸೊ ಇವತ್ತೆಲ್ಲ ಡ್ಯೂಟಿ ಇರೋದ್ರಿಂದ ಮೋಸ್ಟ್ ಆಫ್ ದೆಮ್ ಬಂದಿಲ್ಲ.
ಸೊ ನಿಮ್ಗೆ ವರ್ಕ್ಶಾಪ್ ಇದ್ದಾಗ ನಮ್ಗೆ ಏನಾದರೂ ಹೇಳಿದ್ರೆ ನಾವು ಬಂದು ನೋಡ್ಬೋದಾ?
ಆ, ಖಂಡಿತ ಖಂಡಿತ, ಓ ಖಂಡಿತ ಖಂಡಿತ.
ಅಂದರೆ ತುಂಬ ಜನ ಇರ್ತಾರಲ್ಲ. ಹಾಂ,
ಬೇರೆ ಸ್ಟೇಟಿಂದನೂ ಕೂಡ ಬರ್ತಾರೆ. ಸೊ ಖಂಡಿತ
ನಮಗೂ ಒಂದು ನೋಡೋ ಆಪರ್ಚುನಿಟಿ ಸಿಗುತ್ತೆ ಮತ್ತು ಇದನ್ನ ಎಲ್ಲರಿಗೂ ತೋರಿಸ್ದಂಗೆ ಆಗುತ್ತೆ.
ಖಂಡಿತ ಖಂಡಿತ. ನಿಮ್ಮದವರಿಂದ ನಮಗೊಂದಷ್ಟು ಜನ ಒಂದಷ್ಟು ಜನ ನೋಡಿದ್ರೆ ಇನ್ನೊಂದಷ್ಟು ಜನ ಇನ್ಸ್ಪೈರ್ ಆಗ್ತಾರೆ. ಅವ್ರಿಗೇನೋ ಕೆಲವ್ರಿಗೆ ಕನೆಕ್ಟ್ ನೆಟ್ವರ್ಕ್ ಇರೋದಿಲ್ಲ. ಸೊ ಅವರು ಈ ಕಡೆ ನೋಡಿದ್ರಿಂದ ಅಪ್ರೋಚ್ ಮಾಡಿದಾಗ ಅವ್ರಿಗೂ ಒಂದಷ್ಟು ಬೆನಿಫಿಟ್ ಆಗುತ್ತೆ.
ಸೊ ನಾವೀಗ ಒಂದು ಪಿಕ್ಚರ್ ಈ ಥರ ನೋಡಿದಾಗ ಏನು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು ಆ ಖುಷಿ ಪಟ್ಟು ಹೋಗ್ತೀವಿ. ಅದರಿಂದ ಎಷ್ಟು ಶ್ರಮ ಇರುತ್ತೆ ಅನ್ನೋದು, ಅವರ್ಸ್ ಟುಗೆದರ್ ಸ್ಪೆಂಡ್ ಮಾಡಬೇಕಾಗುತ್ತೆ, ಏಕಾಗ್ರತೆ ಇರಬೇಕಾಗುತ್ತೆ.
ಅದು ಏನಂದ್ರೆ ಇವಾಗ ಒಂದು ಮಟ್ಟದಲ್ಲಿ ಎಲ್ರು ಎಲ್ರೂ ಮಾಡ್ತಾರೆ. ನಾವು ಒಂದು ಕ್ವಾಲಿಟಿ ಆಫ್ ಆರ್ಟ್ ವರ್ಕ್ಸ್ ಅಂತ ಬರುತ್ತಾ ಬಂದಾಗ ಆ ಮೆಚುರಿಟಿ, ಆ ಸಿಂಪ್ಲಿಸಿಟಿ, ಸೊ ಅದೆಲ್ಲ ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಅಲ್ಲೇ ಬರೋದು.
ಹಾಂ,
ಸೊ ಅದು it's most important. ಅದ್ರ ಹಿಂದೆ ರೆಗ್ಯುಲರ್ ಕನ್ಸಿಸ್ಟೆನ್ಸಿ ಅನ್ನೋ ಒಂದು ಶ್ರಮ ಇರುತ್ತೆ.
ಹೌದು.
ಸೊ ಅದರಿಂದ ಒಂದು ಸಿಂಪ್ಲಿಸಿಟಿ, ಒಂದು ಪ್ರೊಫೆಷನಲಿಸಮ್, ಒಂದು ಸ್ಟ್ಯಾಂಡರ್ಡ್ ಔಟ್ಪುಟ್ ಅನ್ನೋದು ಇರುತ್ತಲ್ಲ. ಒಂದು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ಗೆ ಒಂದು ಆರ್ಟ್ ವರ್ಕ್ಸ್ ಅಂತಂದಾಗ ಅದ್ರ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸು, ಎಫರ್ಟು ಅದರಲ್ಲಿ ಕಾಣ್ಬೋದು.
ಹಾಂ,
ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಸೊ ನಿಮ್ಗೆ ಯಾವ ಖುಷಿ ಹೆಂಗೆ ಬರುತ್ತೆ ಸರ್? ಅಂದರೆ ಈಗ ಡ್ರಾ ಮಾಡ್ತಿರ್ತೀರಾ, ಅದರಲ್ಲೇ ಹೆಂಗೆ ಮುಳುಗಿರ್ತೀರಾ, ಯಾವ ರೀತಿ ಏಕಾಗ್ರತೆ ಬಗ್ಗೆ ಹೇಳೋದಾದ್ರೆ?
ಆ, ಇದು ನನ್ಗೆ ಒಂಥರ ಇದು ಕೈಂಡ್ ಆಫ್ ಮೆಡಿಟೇಷನ್ ನಾನು ಫೀಲ್ ಮಾಡ್ತೀನಿ.
ಹಾಂ, ವಾವ್.
ಯಾಕೆ ಅಂತಂದ್ರೆ ಆ, ಇವಾಗ ಈಗ ಕುತ್ಕೊಂಡಾಗ ಆ- ಆ ನೆರಳು ಬೆಳಕು ಏನ್ ಮಾರ್ನಿಂಗ್ ಒಂದು ಸನ್ ಲೈಟ್ ಇಂದ ಆ ಲೈಟ್ ಅಂಡ್ ಶೇಡ್ಸ್ ಏನ್ ಬರುತ್ತೆ ಪ್ರತಿ ಸರ್ತಿನೂ ಅದು ಚೇಂಜ್ ಆಗ್ತಾ ಇರುತ್ತೆ. ಆ ಕ್ಯಾಪ್ಚರ್ಸು, ಆ ಫೋಕಸ್ಸು ಮತ್ತೆ ಆ ಕ್ಯಾರೆಕ್ಟರ್ಸ್ ಎಲ್ಲ ಅಬ್ಸರ್ವೇಷನ್ಸ್ ಮಾಡ್ತಾ ಇರ್ತೀವಿ. ಸೊ ಅದು ಎಲ್ಲೋ ಒಂದ್ ಕಡೆ ಇದರಲ್ಲಿ ತೊಡಗಿಸ್ಕೊಂಡಾಗ ಮಾತ್ರನೇ ಮೋಸ್ಟ್ಲಿ ಅದನ್ನೆಲ್ಲ ಗ್ರಾಸ್ಪ್ ಮಾಡಕ್ ಸಾಧ್ಯ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಸ್ವಲ್ಪ ಕಷ್ಟ, ಕ್ಯಾರೆಕ್ಟರ್ಸ್ ಮಿಸ್ ಆಗುತ್ತೆ.
ಹಾಂ
ಮತ್ತೆ ಹ್ಯೂಮನ್ ಫಿಗರ್ಸ್ ಆಗಿರ್ಲಿ ಏನೋ ಪ್ರತಿಯೊಂದು ಆ ಒಂದು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆದ್ರೆ ಮಾತ್ರ ಅದನ್ನ ಜಾಸ್ತಿ ಒಂದು ಔಟ್ಪುಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ. ಸೊ ಎಷ್ಟು ಒಂದು ಸುಮಾರು ಒಂದು ನಾಲ್ಕೈದು ಬ್ರಷಸ್ ತೊಗೊತೀರಾ ಸರ್ ಬೇರೆ ಬೇರೆ ಕಲರ್ಸ್ಗಳಿಗೆ?
ಆ ಖಂಡಿತ. ಈಗ ಏಕೆಂದ್ರೆ ಒಂದು ನಾವು ಬ್ಯಾಕ್ ಗ್ರೌಂಡ್ ವಾಶ್ ಮಾಡ್ಬೇಕಾದ್ರೆ ನಾವು ಚಿಕ್ಕ ಬ್ರಷ್ ಅಲ್ಲಿ ಆಗೋದಿಲ್ಲ. ಅದಕ್ಕೆ ಅದೇ ಅಂತ ದೊಡ್ಡ ಬ್ರಷ್ ಅಲ್ಲಿ ಅದು ಒಂದು ಐದಾರು ತರ ಪ್ರೋಸೆಸ್ ಇದೆ.
ಹಾಂ
ಆ ಪ್ರೋಸೆಸ್ ಅಲ್ಲಿ ಅಪ್ಲೈ ಮಾಡ್ಕೊಳ್ತಾ ಹೋಗೋದು. ಯಾವ ರೀತಿ ಕಲರ್ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಕಾಂಪೋಸಿಷನ್ ಆಗಿರ್ಬೋದು, ಕಲರ್ ಸ್ಕೀಮ್ ಆಗಿರ್ಬೋದು.
ಹಾಂ,
ಸೊ ಇದನ್ನೆಲ್ಲ ಯಾವ ಯಾವ ರೀತಿ ಬೇಕು ಅನ್ನೋದು ನಮಗೆ ಒಂದು ಡ್ರೀಮ್ ಮಾಡ್ಕೊಳ್ತೀವಿ ಬಿಫೋರ್ ಸ್ಟಾರ್ಟ್. ಸೊ ಅದು ನೋಡ್ಕೊಂಡು ಅದನ್ನ ಆ ಕ್ಯಾರೆಕ್ಟರ್ನ ಮ್ಯಾಚ್ ಮಾಡ್ಕೊಂಡು ಕಲರ್ ಸ್ಪ್ರೆಡ್ ಮಾಡಿ layer by layer water colour ಅಲ್ಲಿ ವರ್ಕ್ ಮಾಡಿ.
so
ಅದರಲ್ಲೂ ನಮ್ದು ಸ್ಪೆಷಲಿ ನಮ್ಮ ಗ್ರೂಪ್ ಏನಿದೆ water colour.
Water colour.
Water colour ಅಂದ್ರೆ ಈ ಆರ್ಟ್ ಏರಿಯಾದಲ್ಲಿ, ಆರ್ಟ್ ವರ್ಲ್ಡ್ ಅಲ್ಲಿ ವಾಟರ್ ಕಲರ್ ಅನ್ನೋದು ಒಂದು ಟಫ್ ಮೀಡಿಯಮ್.
ಹ್ಞೂ
ಸೊ ಅದನ್ನೇ ನಾವು ಚಾಲೆಂಜಿಗೆ ತಗೊಂಡೋಗಿ ಯಾವಾಗಲೂ ನಾವು ವಾಟರ್ ಕಲರ್ ವರ್ಕ್ ಮಾಡ್ತಾ ಇರ್ತೀವಿ. ಯಾಕೆಂದ್ರೆ ಟಫೆಸ್ಟ್ ಮೀಡಿಯಾ ಮತ್ತೆ ಎಂಜಾಯ್ ಮಾಡ್ತೀವಿ, ತುಂಬಾ ಕಲರ್ ಸ್ಕೀಮ್ ಕ್ರಿಯೇಟ್ ಮಾಡ್ಕೊಡುತ್ತೆ.
ಹ್ಞೂ
ಸೊ ಹಂಗಾಗಿ ವಾಟರ್ ಕಲರು ಜಾಸ್ತಿ ಮಾಡ್ತೀವಿ.
ಸೊ ಇಷ್ಟು ಇದು ಇಷ್ಟು ಯಾ ಎಷ್ಟು ಕಲರ್ ರೆಗ್ಯುಲರ್ ಆಗಿ ಯೂಸ್ ಮಾಡೋಂಥದ್ದು?
ರೆಗ್ಯುಲರ್ ಆಗಿ ನಮ್ದು ಒಂದು ಏಯ್ಟೀನ್ ಕಲರ್ಸ್ ಇರುತ್ತೆ.
ಓಕೆ.
ಬೇಸಿಕ್ ಕಲರ್ ಟ್ವೆಲ್ ಇರುತ್ತೆ, ಒಂದು ಎಕ್ಸ್ಟ್ರಾ ಕಲರ್ಸ್ ಎಲ್ಲ ಬಂದು ಈ ಒಂದು ಸಿಕ್ಸ್ ಕಲರ್ಸ್.
ಹ್ಞೂ
ಮತ್ತೆ ಅದರಲ್ಲಿ ನಾವು ಒಂಥರ ನಂಬರ್ ಆಫ್ ಕಲರ್ಸ್ ಕ್ರಿಯೇಟ್ ಮಾಡ್ಬೋದು ಮೇ ಬೇಸ್ಡ್ ಆನ್ ಮೂಡ್ಸ್.
ಓಕೆ.
ಈಗ ಮಾರ್ನಿಂಗ್ ಮೂಡ್ ಒಂಥರ ಇರುತ್ತೆ, ಫಾಗ್ ಇದ್ದಾಗ ಅದಕ್ಕೆ ಆದಂಥ ಒಂದು ಕಲರ್ ಸ್ಕೀಮು.
ಹಾಂ. ಹ್ಞೂ ಹ್ಞೂ
ಸೊ ಆ ಥರ ಮತ್ತೆ ಆಫ್ಟರ್ನೂನು ಮತ್ತೆ evening time colour scheme change ಆಗ್ತಾ ಹೋಗುತ್ತೆ ನೇಚರಲ್ಲಿ. ಸೊ ಅದಕ್ಕೆ ಬೇಕಾದಂಥ ಕಲರ್ಸ್ನ ಕ್ರಿಯೇಟ್ ಮಾಡ್ಕೊಂಡು ವರ್ಕ್ ಮಾಡ್ತೀವಿ.
ಸೊ ಬೆಳಗಿಂದ ಎಷ್ಟು ಡ್ರಾ ಮಾಡಿದ್ದೀರಾ ಸರ್, ತೋರಿಸ್ಬೋದಾ?
ನಾನು ಹಾಂ ಖಂಡಿತ ಇದೆ ಇದೆ.
ಹಾಂ. ಸೊ ಟ್ವೆಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ಸರ್ ಪೇಂಟಿಂಗು ಇವತ್ತು?
ಹಾಂ, ಇದು ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಓಕೆ,
ಇದರಲ್ಲಿ
ಹಾಗೆ ಹೇಳಿ ಇದ್ರ ಬಗ್ಗೆ.
ಇದು ಆ್ಯಕ್ಚುಲಿ ಆ ಕಡೆ opposite spot opposite spot.
Okay.
So ಈ ಥರ ಎಲಿಮೆಂಟ್ಸ್ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇರುತ್ತೆ ಈ ಥರದ್ದೆಲ್ಲ ಒಂದು ಏನೋ ಒಂದು ಸಿಮೆಂಟ್ ಮಿಕ್ಸಿಂಗ್ ಎಲ್ಲ.
ಹಾಂ.
ಇದು ಕಾಂಪೋಸಿಷನ್ಸ್ ನಮಗೆ ನೋಡಿದಾಗ ಒಂದು ಐಡಿಯಾ ಬರುತ್ತೆ, ಚೆನ್ನಾಗಿ ಇದೆ ಕಾಂಪೋಸ್ ಎತ್ಕೋಬೇಕು ಅಂತ.
ಹ್ಞೂ.
ಸೊ ಆ ಥರದ್ದು ಮತ್ತೆ ಅದ್ರ ಜೊತೆಲಿ ಕ್ಯಾರೆಕ್ಟರ್ಸ್ ಎಲ್ಲ ಬಿಲ್ಡ್ ಮಾಡಿ ಒಂದು ಒಳ್ಳೆ ಕಾಂಪೋಸಿಷನ್ ಮಾಡಿ, ಸೊ ಏನು ಬೇಕು ಅದನ್ನ ಮಾತ್ರ ತೋರಿಸ್ತಾ ಹೋಗೋದು.
ಹಾಂ.
ಸೊ ಆ ಥರದ್ದೊಂದು ಟ್ರೈ ಮಾಡಿದ್ದು ಫಸ್ಟು.
ಸೊ ಎಷ್ಟು ಅವರ್ ಹಿಡೀತು ಸರ್ ಇದು?
ಇದು almost one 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 and half an hour ಏನೋ ಮಾಡಿದ್ವಿ.
ವಾವ್.
ಹ್ಞೂ. ಸೊ ಇದಾದಮೇಲೆ ಇದನ್ನ ಮಾಡಿದ್ವಿ.
ಹಾಂ
ಸೊ ಇದು ಬಂದು ಇಲ್ಲಿರೋದೇನೆ ಒಂದು ಡಾರ್ಕ್ ಶೇಡ್ಸ್ ಇಂದ ಇಟ್ಕೊಂಡು ಲೈಟ್ನ ಹೆಂಗ್ ಕಾಂಪೋಸ್ ಮಾಡೋದು ಅಂತ ಹೇಳಿ.
ಹಾಂ
ಸೊ ಎರಡು ಟ್ರೀಸು, ಬಟ್ ಒಂದು ತುಂಬಾ ಡಾರ್ಕ್, ಏಕೆಂದ್ರೆ ಅದು ನಾವು ಇವನ್ ಫೋಟೋಗ್ರಫಿ ಮಾಡ್ಬೇಕಾದ್ರೂ ಕೂಡ ಯಾವ್ದಾದ್ರು ಒಂದು ಫೋಕಲ್ ಪಾಯಿಂಟ್ ಇದ್ರೆ ಅದನ್ನ ಮಾತ್ರ ಹೈಲೈಟ್ ಮಾಡಿ rest rest of the things they have to show in the dull.
ಹಾಂ. ಹ್ಞೂ. Highlight ಮಾಡ್ಕೊತೀವಿ ನಾವು. ಹಾಂ.
So ಈ ಈ ತರದ್ದು ಒಂದು ಡಾರ್ಕ್ ನ ಕಾಂಪೋಸಿಷನ್ಸ್ ಮಾಡ್ಕೊಂಡು ಲೈಟ್ ನ ಇದು ಮೇನ್ ಫೋಕಲ್ ಪಾಯಿಂಟ್ಸ್ ಈ ಈ ಲೈಟಿಂಗ್ಸ್ ಏನ್ ಈ ಕಡೆಯಿಂದ ಪಾಸ್ ಆಗ್ತಾ ಇದೆಯಲ್ಲ, ಸೊ ಅದನ್ನ ನಾನು ಫೋಕಸ್ ಮಾಡಿದ್ದೀನಿ ಇದರಲ್ಲಿ.
ಮೇನ್ ಥೀಮ್ ಯಾವ್ದು ಇದರಲ್ಲಿ ನಿಮ್ಮ ಫೋಕಲ್ ಪಾಯಿಂಟ್? ಹಾಂ. ಸೊ ನೆಕ್ಸ್ಟ್ ಈಗಿನ ಇದೆರಡಾಗಿದೆ ಅಲ್ಲ?
ಹಾ, ಇದೆರಡು ಇದು ಈಗ ಲೆಸ್ಟ್ ಮೇಕ್ ಇದೊಂದು ಕಾಂಪೋಸ್ ಮಾಡಿದ್ದು ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್.
ಸೊ ಇದು ನಿಮ್ಮ ಥಾಟಲ್ಲೇ ಮೇಕೆ ಬರ್ಸಿರೋದಾ ಇಲ್ಲ ಅಲ್ಲಿ?
ಆ ಇಲ್ಲ, ಅಲ್ಲಿ ಇದು ಆಕ್ಚುಲಿ ಅಲ್ಲೇ ಇದ್ದು, ಏಕೆಂದ್ರೆ ಪ್ರತಿ ಮೂಮೆಂಟ್ ಅಲ್ಲೂ ಚೇಂಜ್ ಆಗ್ತವೆ.
ಹಾಂ, ಅಲ್ಲಿದೆ ಅಲ್ಲಿ. ಹಾಂ. ಹ್ಞೂ.
ಅದಕ್ಕೆ ನಮ್ಗೊಂದು ಬೆಸ್ಟ್ ಕಾಂಪೋಸಿಷನ್ ಮೂಮೆಂಟ್ ಅಲ್ಲಿ ಒಂದು ಫೋಟೋಗ್ರಫಿ ಕ್ಲಿಕ್ ಮಾಡ್ಕೊಂಡು, ಸೊ ನಮ್ಗೆ ಆ ಮೂಮೆಂಟ್ ಅಲ್ಲಿ, ಏಕೆಂದ್ರೆ ಇದನ್ನ ಬಿಗಿನಿಂಗ್ ಅಲ್ಲೇ ಮಾಡ್ಲಿ ಆ ರೆಫರೆನ್ಸ್ ಇಮೇಜಸ್ ಅದನ್ನ ಇಟ್ಕೊಂಡು ಲಾಸ್ಟ್ ಅಲ್ಲಿ ನಾವು ಡೆವಲಪ್ ಮಾಡ್ತೀವಿ.
ಓಕೆ. ರೆಫರೆನ್ಸ್ಗೆ. ಹ್ಞೂ. ಓಕೆ.
ಏಕೆಂದ್ರೆ ಕೆಲವು ಆಬ್ಜೆಕ್ಟ್ಸ್ ಎಲ್ಲ ಈ ಮರ ಈ ತರದ್ದೆಲ್ಲ ಸ್ಟಿಲ್ ಅದು ಹಂಗೆ ಇರುತ್ತೆ, ಬಟ್ ಕ್ಯಾರೆಕ್ಟರ್ಸ್ ಅನಿಮಲ್ಸ್ ಅಂತ ಬಂದಾಗ ಪ್ರತಿ ಮೂವ್ ಆಗುತ್ತೆ.
ಹ್ಞೂ ಹ್ಞೂ. ಮೂವ್ ಆಗುತ್ತೆ. ಮೂಮೆಂಟ್.
ನಮಗೆ ಸರ್ಟನ್ ಟೈಮ್ಸ್ ಬೇಕು ಅದನ್ನ ಕ್ಯಾಪ್ಚರ್ ಮಾಡೋಕ್ಕೆ.
ಹ್ಞೂ
ಸೊ ಆವಾಗ ನಮಗೆ ಅದಕ್ಕೋಸ್ಕರ ಫೋಟೋ ರೆಫರೆನ್ಸ್ ಈಗ ಮೊಬೈಲೆಲ್ಲ ಯೂಸ್ ಮಾಡೋದ್ರಿಂದ ಅದನ್ನ ರೆಫರೆನ್ಸ್ ಇಟ್ಕೊಂಡ್ಬಿಟ್ಟು ಅದನ್ನ ಡೆವಲಪ್ ಮಾಡ್ತೀವಿ ಆ ಸ್ಟೇಜಲ್ಲಿ.
ಹಾಂ. ಸೊ ಇವಾಗ ಬೇರೆ ಆರ್ಟಿಸ್ಟ್ಗಳೆಲ್ಲ ಅವರು ಬೇಕಾದರೆ ಫೋಟೋ ಡ್ರಾ ಮಾಡಿ ಕೊಡ್ತಾರೆ, ಆ ಥರ ಏನಾದರೂ ನೀವು ಪ್ರೊವೈಡ್ ಮಾಡ್ತೀರಾ?
ಹಾ ಖಂಡಿತ ಹಾ, ಖಂಡಿತ. ಅದು ಕಮಿಷನ್ ವರ್ಕ್ ಅಂತ ಮಾಡ್ತೀನಿ.
ಹಾಂ ಹಾಂ ಹಾಂ.
ಸೊ ಯಾರಾದರೂ ಈ ಥರ ಕೆಲವರು ಪೋರ್ಟ್ರೈಟು, ಲೈಫು.
ಈ ಗಿಫ್ಟ್ ಎಲ್ಲ ಕೊಡೋದು ತುಂಬ ಟ್ರೆಂಡಿಂಗ್ ಇದೆ, ಪೇಂಟ್ ಮಾಡಿಸಿ.
ಹೌದು ಹೌದು ಹೌದು. ಇವಾಗೆಲ್ಲ ಹೇಗೆ ಅಂದ್ರೆ ಬರ್ಡೇಗೆ ಮತ್ತೆ ವೆಡ್ಡಿಂಗಿಗೆ ಎಲ್ಲ ಅವ್ರದೇ ಒಂದು ಕಪಲ್ಸ್ ಆಗಿರ್ಬೋದು, ಇಲ್ಲ ಫ್ರೆಂಡ್ಸ್ದು, ಲವರ್ಸ್ದು, ಈ ಥರದ್ದೆಲ್ಲ ಅವರು ಪೆನ್ಸಿಲ್ ಶೇಡ್ಸು, ವಾಟರ್ ಕಲರು, ಪೋರ್ಟ್ರೈಟ್ಗಳನ್ನ ಗಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಏನಾದರೂ ಕಮಿಷನ್ಸ್ ವರ್ಕ್ ಸಿಕ್ಕಿದ್ರು ಕೂಡ ಅದನ್ನು ಮಾಡ್ತಾರೆ.
ಓಕೆ, ಸೊ ನಿಮ್ಮ ಇನ್ಸ್ಟಾ I D ತೋರಿಸಿ ಸರ್.
ಹೌದು,
ಹಾಂ, ಹೆಸರು ತೋರಿಸಿದ್ರೆ ಸಾಕು. ಸೊ ಓಕೆ,
ಹಾಂ ಹಾಂ ನನ್ನ ಇನ್ಸ್ಟಾ
ಲೋಕೇಶ್.
ಲೋಕೇಶ್ ಲೋಕಿ ಲೋಕಿ.
ಹಾಂ, ಓಕೆ.
ಎಂಜಾಯ್ ಮಾಡ್ತೀವಿ. ಏಕೆಂದರೆ ಸರ್ಟನ್ ಟೈಮ್ಸು ಮನಿ ಎಲ್ಲರ ಹತ್ರನೂ ಬರುತ್ತೆ ಹೋಗುತ್ತೆ, ಬಟ್ ಇದೆಲ್ಲ ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನು ಗಳಿಸ್ಕೊಳ್ಳುವಂಥದ್ದು, ಯಾವುದು ಓವರ್ ನೈಟಲ್ಲಿ ಆಗೋದಿಲ್ಲ.
ಹಾಂ
ಹಂಗಾಗಿ ಆಮೇಲೆ ಈ ದುಡ್ಡಿಗಿನ್ನ ಜಾಸ್ತಿ ಖುಷಿ ಕೊಡುತ್ತೆ ಅಂತ ಫೀಲ್ ಮಾಡ್ತೀನಿ.
ಹಾಂ.
ಯಾಕೆ ಅಂತಂದ್ರೆ ಅದನ್ನ ತುಂಬಾ ಎಂಜಾಯ್ ಮಾಡ್ತೀವಿ. ಅದ್ರ ಜೊತೆ ಪ್ರಕೃತಿಲಿ ಕುತ್ಕೊಂಡು ಆ ಒಂದು ಆ ಫೀಲ್ ಮಾಡಿ ಪ್ರತಿ ಹೌದು.
ಆ ಬೆರ್ತಾಗ ಪ್ರಕೃತಿ ಜೊತೆಲಿ.
ಆ ಆಮೇಲೆ ಅದು ಹೇಗೆ ನಾವು ಟೈಮ್ ಕಳೆಯುತ್ತೆ ಅಂತಾನೆ ಗೊತ್ತಾಗಲ್ಲ. ಯಾಕೆ ಅಂದ್ರೆ ಅದ್ರ ಜೊತೆ ಮಾತಾಡ್ತಾ ಫೀಲ್ ಮಾಡ್ತಾ ಇರ್ತೀವಿ. ಅಂದ್ರೆ ಅದು ಮಾತಾಡದೇ ಇರ್ಬೋದು, ಬಟ್ ಅದ್ ಪ್ರತಿಯೊಂದು ನಾವು ಬರಿತಾ ಬರಿತಾ ಕ್ಯಾರೆಕ್ಟರ್ನ ಹೇಳ್ಕೊಡ್ತಾ ಹೋಗುತ್ತೆ ನಮ್ಗೆ. ಆ ಮರದ ಲೀವ್ಸ್ ಇರ್ಬೋದು, ಕೊಂಬೆಗಳಿರ್ಬೋದು, ಆ ಅದು ಮತ್ತೆ ಅದು ಹೇಳ್ತಾ ಹೋಗುತ್ತೆ ನಮ್ಗೆ, ಹಿಂಗಿದೆ ಹಿಂಗಿದೆ. ನಮ್ಗೆ ಕರೆಕ್ಷನ್ಸ್ ಕೂಡ ಅದಕ್ಕೆ ಮಾಡುತ್ತೆ.
ಹ್ಞೂ
ಯಾಕೆಂದ್ರೆ ಏನಾದ್ರು ತಪ್ಪು ಬರ್ದಾಗ ಅದು ಹೇಳುತ್ತೆ, ಇದಿಲ್ಲ ನೋಡು, ಇದು ಕರೆಕ್ಟ್ ಆಗಿದೆ, ಹಿಂಗ್ ಮಾಡಿ ಹಿಂಗ್ ಬರಿ ಅಂತ. ಪ್ರತಿ ಸತಿ ಮೂವ್ಮೆಂಟ್ ಅಲ್ಲೂ ನಮ್ಗೆ ಕರೆಕ್ಷನ್ಸ್ ಅದೇ ಮಾಡ್ತಾ ಹೋಗುತ್ತೆ.
ಓಕೆ.
ಯಾಕೆಂದ್ರೆ ಬಿಗಿನಿಂಗ್ ಅಲ್ಲಿ ನಮ್ಗೆ ಅದು ನಾವು ಒಬ್ರು ಮೆಂಟಲ್ಸ್ ಹತ್ರ ಕೂತ್ಕೊಂಡು ಹಾಗೆ ಹೀಗೆ ಅಂತ ಒಂದ್ಸತಿ ನೀವು ಅದನ್ನ ಕರೆಕ್ಟ್ ಆಗಿ ನಾವು ಅರ್ಥ ಮಾಡ್ಕೊಂಡಾಗ ಪ್ರಕೃತಿ ಜೊತೆ ಅದ್ ನಮ್ಗೆ ಹೇಳ್ಕೊಡ್ತಾ ಹೋಗುತ್ತೆ, ತುಂಬಾನೇ ಕಲಿಸ್ತಾ ಹೋಗುತ್ತೆ. ಸೊ ಅದನ್ನ ನಾನ್ ಬಿಲೀವ್ ಮಾಡ್ತೀನಿ. ನನ್ನ ವರ್ಕಲ್ಲಿ ಯಾವಾಗ್ಲೂ ಹಂಗೆ ಕುತ್ಕೊಂಡು ನನಗೆ ಕರೆಕ್ಷನ್ಸ್ ಅದೇ ಹೇಳುತ್ತೆ, ಓ ಇಲ್ಲ ಇದ್ ಮಾಡು ಇದ್ ಮಾಡು, ಇಷ್ಟ್ ಮಾತ್ರ ತಗೋ, ಏನ್ ಎಲಿಮೆಂಟ್ಸ್ ಬೇಕು ಅದಕ್ಕೆ ಮಾತ್ರ ಫೋಕಸ್ ಮಾಡ್ಕೊಂಡು.
ಹಾಂ,
ಸೊ ನನ್ನ ವರ್ಕಲ್ಲಿ ಆ ಥರ ವರ್ಕ್ನ ಡೆವಲಪ್ ಮಾಡ್ತೀನಿ. ಸೊ ಅದು ಕೆಲವ್ರಿಗೆ ತುಂಬಾ ಲೈಕ್ ಮಾಡ್ತಾರೆ ನನ್ನ ಕಲರ್ ಸ್ಕೀಮ್ಸು, ಆ ಕಂಪೋಸಿಷನ್ಸು, ಇದೆಲ್ಲ ಒಂದು ಖುಷಿ.
ಓಕೆ. ಹಾಂ. ಸೊ ಇದುವರೆಗೂ ಎಷ್ಟು ಪಿಕ್ಚರ್ನ ಡ್ರಾ ಮಾಡಿದ್ದೀರಾ ಸರ್?
ಸರ್ ವಾಟರ್ ಕಲರ್ ನಾನು ಟ್ವೆಂಟಿ ಟೂ ತೌಸಂಡ್ ಒನ್ನಲ್ಲಿ ನಾನು ಜಾಯ್ನ್ ಆಗಿದ್ದೆ ಆರ್ಟ್ ಕಾಲೇಜ್ಗೆ.
ಹಾಂ
ಫೈವ್ ಇಯರ್ಸು ಮುಗಿಸ್ಬಿಟ್ಟು ನಮ್ಮ ಮತ್ತೆ two years master degree Bangalore university ಮುಗಿಸಿದ್ದು.
ಹಾಂ.
ಸೊ ನಾನು ಅವಾಗ ರೆಗ್ಯುಲರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಹ್ಞೂ
ಅಂದರೆ ರೆಗ್ಯುಲರ್ ಆಗಿ ಅಂದರೆ ವಾಟ್ ಅದರಲ್ಲೂ water colour, acrylic, oil colour, ಈ ಮೀಡಿಯಂ.
ಹಾಂ. ಈ ವಾಟರ್ ಕ ವಾಟರ್ ಕಲರ್ ಅಂದರೆ ಈ ರೀತಿನಾ?
ಇದು ವಾಟರ್ ಕಲರು, ವಾಟರ್ ಬೇಸು, ಮತ್ತೆ ಅಕ್ರಿಲಿಕ್ ಬಂದು ವಾಟರ್ ಕಲರು ಬೇಸೇನೆ, ಬಟ್ ಅದರಲ್ಲಿ ಸರ್ಟನ್ ಕಲರ್ ಸ್ಕೀಮ್ ಕ್ರಿಯೇಟ್ ಆಗಲ್ಲ, ವಾಟರ್ ಕಲರ್ ಹಂಗಲ್ಲ.
ಹಾಂ. ಹ್ಞೂ ಹ್ಞೂ ಹಾಂ.
ಆಮೇಲೆ ಇಮಿಡಿಯೇಟ್ ರಿಸಲ್ಟ್ಸ್ ಬರುತ್ತೆ.
ಹ್ಞೂ
ಅಕ್ರಿಲಿಕ್ ಎಲ್ಲ ಬಂದು ಏನಾದ್ರು ಕರೆಕ್ಷನ್ಸ್ ಮಾಡಿದ್ರು ಕೂಡ, ತಪ್ಪು ಮಾಡಿದ್ರು ಕೂಡ ಕರೆಕ್ಷನ್ಸ್ ಮಾಡೋ ಪಾಸಿಬಿಲಿಟಿ ಇರುತ್ತೆ. ವಾಟರ್ ಕಲರ್ ಮೀಡಿಯಾ ಆ ಥರ ಇರಲ್ಲ. ಅದು ಏನು ಜಡ್ಜ್ಮೆಂಟ್ ನಾವು ಮಾಡ್ತೀವಿ ಅಟು ಫಸ್ಟ್ ಟೈಮು ಅದಷ್ಟೇನೆ. ಸೊ ಹಾಗಾಗಿ ಅದ್ರದ್ದು ಒಂದು ಕ್ವಾಲಿಟಿ ಇಂಟರ್ನ್ಯಾಷನಲ್ ಕೂಡ ರೆಕಗ್ನೈಸೇಷನ್ ಇದೆ ವಾಟರ್ ಕಲರ್ ಅಂತಂದ್ರೆ. ಸೊ ಹಂಗಾಗಿ ಅದಕ್ಕೆ ಚಾಲೆಂಜಿಂಗ್ ಮೀಡಿಯಾ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಟಫ್ ಇರೋ ಮೀಡಿಯಾನ ನಾವು ನಮ್ಮೊಂದು ಗ್ರೂಪ್ ಇದೆ, ಆ ಗ್ರೂಪಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ. ಹೀಗೆ ಹಾಲಿಡೇ ಸಿಕ್ಕಾಗ ಈಗ ಮೋಸ್ಟ್ ಆಫ್ ದಮ್ ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು ಕೆಲವರೆಲ್ಲ ಇರೋಂಥವ್ರೆಲ್ಲ almost they are doing something profession ಜಾಬಲ್ಲಿ ಇದ್ದಾರೆ.
ಹ್ಞೂ
ಈ ಥರ ಒಂದು ಲಾಂಗ್ ಲೀವ್ ವೀಕೆಂಡು ಈ ಥರ ಸಿಕ್ಕಾಗ ಈ ಥರ ಬಳಸ್ಕೋತೀವಿ. ಸೊ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಒಂದು ಆರ್ಟ್ ಡಿಸ್ಕಷನ್ ಆಗಿರ್ಬೋದು, so what we can do further event ಆಗಿರ್ಬೋದು, ವರ್ಕ್ಶಾಪ್ ಆಗಿರ್ಬೋದು, ಎಕ್ಸಿಬಿಷನ್ ಆಗಿರ್ಬೋದು, ಈ ಥರ ಸೇಲಿಂದ ಆಗಿರ್ಬೋದು, ಪ್ರತಿಯೊಂದು ಈ ಥರದೊಂದಷ್ಟು ವಿಚಾರಗಳನ್ನ ಮಾಡ್ತಾ ಹೋಗ್ತೀವಿ. ಆಮೇಲೆ ಅಪ್ಕಮಿಂಗ್ ಆರ್ಟಿಸ್ಟ್ಗಳು ಯಾರಿರ್ತಾರೆ, ಸೊ ಅವ್ರಿಗೊಂದಷ್ಟು ಟಿಪ್ಸ್ ಕೊಡೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತೀವಿ.
ಹಾಂ
ಏನಂದ್ರೆ ಇದು ಒಂದು ಇಂಡೈರೆಕ್ಟ್ ಆಗೆಲ್ಲ ಒಂದು ನಮ್ಮ ಒಂದು ಈಗ ನಮ್ಮ ತುಮಕೂರು ಅಂತ ಬಂದಾಗ, ಇಲ್ಲ ನಮ್ಮ ನಾಡು ಅಂತ ಬಂದಾಗ, ಕರ್ನಾಟಕ ಅಂತ ಬಂದಾಗ ಒಂದಷ್ಟು ಕಾಂಟ್ರಿಬ್ಯೂಷನ್ ಏರಿಯಾದಲ್ಲಿ ನಾವು ಒಂದಷ್ಟು ಕೊಡೋಣ ಅಂತ.
ಸೊ ನಿಮ್ಮ ನಂಬರ್ ಏನಾದರೂ ಹೇಳ್ಬೋದಾ?
ಹಾ ಹಾ ಖಂಡಿತ.
ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಡಬೇಕು ಅಂದರೆ ಹಾಗೆ ಹೇಳಿ ಸರ್ ನೀವೇನೆ.
ಹಾ ನನ್ನ ನಂಬರ್ ಬಂದು eight nine seven zero two one two seven four nine.
Thank you so much sir, thank you.
Thank you.